ಅಮ್ಮ, ಯಾಕಮ್ಮ ಇಷ್ಟು ಕೋಪ ಮಾಡ್ಕೊಂಡಿದ್ಯಾ? ಏನಾಯ್ತು?
ಕೋಪ ಮಾಡ್ಕೊಳ್ದೆ ಇನ್ನೇನು ಮಾಡಲಿ ಹೇಳು? ನಾನು ಏನೋ ಒಂದು ಪ್ಲ್ಯಾನ್ ಮಾಡಿ ಸುರೇಶ ಮತ್ತು ಸುಮಾ ಇಬ್ಬರು ಹನಿಮೂನ್ಗೆ ಹೋಗೋದನ್ನ ತಪ್ಪಿಸಿದ್ದೆ. ಈ ಮಹೇಶ ಬಂದು ಎಲ್ಲ ಹಾಳು ಮಾಡ್ದ.
ಅಮ್ಮ, ಈ ಸರಿ ಏನೋ ಕಾರಣ ಕೊಟ್ಟು ತಪ್ಪಿಸ್ದೆ ಅಂತ ಇಟ್ಕೋ. ಒಂದ್ಸರಿ ಎರಡು ಸರಿ ಹಾಗಾಗತ್ತೆ, ಮತ್ತೆ ಅವ್ರು ಹನಿಮೂನ್ಗೆ ಹೊರಟಾಗ್ಲಿಲ್ಲ. ನೀನ್ ಏನಾದ್ರೂ ಒಂದು ಕಾರಣ ಹೇಳ್ತಾನೆ ಇದ್ರೆ ನೀನ್ ನಾಟಕ ಆಡ್ತಿದ್ಯಾ ಅಂತ ಅವ್ರಿಗೆ ಗೊತ್ತಾಗುತ್ತೆ ತಾನೇ?
ಹ್ಞೂ, ಅದು ಸರಿನೇ. ಆದರೂ ಈ ಮಹೇಶ ಬರ್ತಾನೆ ಅಂತ ಒಂದು ಸಣ್ಣ ಕ್ಲೂ ಸಿಕ್ಕಿದ್ರೂ ಸಾಕಿತ್ತು ನನಗೆ. ನೋಡು, ನಾನು ಶಾಲಿನಿಗೆ ಎಕ್ಸಾಮ್ ಇದೆ ಅಂತ ಸುಳ್ಳು ಹೇಳಿದ್ದೀನಿ. ಯಾರಾದರೂ ಕೇಳಿದ್ರೆ ನೀನು ಹಾಗೆ ಹೇಳು.
ಸರಿ, ನಾನು ಹೋಗಿ ಫ್ರೆಶ್ ಅಪ್ ಆಗ್ತೀನಿ.
ಹೇಗೂ ಮಹೇಶಂಗೆ ನಾನು ಆಡಿದ ನಾಟಕ ಅಂತ ಗೊತ್ತಾಗೋಗಿದೆ. ಇನ್ನೇನು ಮಾಡೋಕ್ಕಾಗುತ್ತೆ? ನಾನೇ ಏನಾದರೂ ಅಡುಗೆ ಮಾಡ್ತೀನಿ.
ಕಾಮಾಕ್ಷಮ್ಮ ಮಹೇಶ ಮನೆಗೆ ಬರೋದ್ರೊಳಗೆ ಏನಾದರೂ ಅಡುಗೆ ಪ್ರಿಪೇರ್ ಮಾಡೋಣ ಅಂತ ಬರ್ತಾಳೆ. ಹಲೋ, ಹೇಳು ಅಂಜಲಿ. ನಾನಾ ಈಗ ತಾನೇ ಕಾಲೇಜಿಂದ ಬಂದೆ. ಮತ್ತೆ ನೀನು ಹೇಗಿದ್ಯಾ? ಓ, ಊರಿಗೆ ಬಂದಿದ್ಯಾ? ಇರ್ತೀಯ ಒಂದೆರಡು ದಿನ? ಹೌದಾ, ಸರಿ ಬಿಡು, ಹಾಗಾದ್ರೆ ನಾನೇ ಮನೆ ಹತ್ರ ಬರ್ತೀನಿ. ಇಲ್ಲಪ್ಪ, ಸದ್ಯಕ್ಕೆ ನಂಗೆ ಯಾವ ಎಕ್ಸಾಮ್ಸು ಇಲ್ಲ, ಆರಾಮಾಗಿದ್ದೀನಿ. ನನ್ನ ಎಕ್ಸಾಮ್ಸ್ ಏನಿದ್ರು ನೆಕ್ಸ್ಟ್ ಮಂತು. ಸರಿ, ನಾನು ಫ್ರೆಶ್ ಅಪ್ ಆಗಿ ಆಮೇಲೆ ನಿಮ್ಮ ಮನೆ ಹತ್ರ ಬರ್ತೀನಿ, ಸರಿನಾ? ಓಕೆ ಕಣೆ, ಬಾಯ್. ಅಣ್ಣ, ನೀನು ಯಾವಾಗ ಬಂದೆ?
ಅದು ಸರಿ, ಯಾಕೆ ನನ್ನ ನೋಡಿದ ತಕ್ಷಣ ಗಾಬರಿ ಆದೆ?
ಅದೇನಿಲ್ಲ ಅಣ್ಣ, ಸಡನ್ನಾಗಿ ತಿರುಗಿದ್ನಲ್ಲ, ಯಾರೋ ಬಂದಿದ್ದಾರೆ ಅಂತ ಅನ್ಸ್ಬಿಡ್ತು, ಅ- ಅದಕ್ಕೆ ಗಾಬರಿ ಆಯಿತು ಅಷ್ಟೇ.
ಅಮ್ಮ ರಾತ್ರಿ ಊಟಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ನೀನು ಒಣಗಿರೋ ಬಟ್ಟೆಗಳನ್ನೆಲ್ಲ ಮಡಿಸಿ ಅದೇನು ಕೆಲಸ ನೋಡಿ ಹೋಗು. ಹಾಗೆ ಕೈಕಾಲು ಮುಖ ತೊಳ್ಕೊಂಡು ದೀಪ ಹಚ್ಚು.
ಅಣ್ಣ, ನನಗೆ ಎಕ್ಸಾಮ್ಸ್ ಇದೆ, ನಾನು ಓದ್ಕೋಬೇಕು.
ಹೌದಾ? ಮತ್ತೆ ಈಗ ತಾನೇ ಯಾರ ಹತ್ರನೋ ಫೋನಲ್ಲಿ ಹೇಳ್ತಾ ಇದ್ದೆ, ಸದ್ಯಕ್ಕೆ ನನಗೇನು ಎಕ್ಸಾಮ್ ಇಲ್ಲ, ಆರಾಮಿದ್ದೀನಿ, ನನ್ನ ಎಕ್ಸಾಮ್ ಏನಿದ್ರು ನೆಕ್ಸ್ಟ್ ಮಂತ್ ಅಂತ.
ಅಯ್ಯೋ, ಇವನು ಅದನ್ನು ಕೇಳಿಸ್ಕೊಂಡ್ಬಿಟ್ನಾ? ಇವನ್ಗೇನು ಹೆದರ್ಕೊಳ್ಳೋದು? ನನ್ನ ಕೈಲಿ ಅವೆಲ್ಲ ಕೆಲಸ ಮಾಡೋಕ್ಕಾಗಲ್ಲ, ನೀನು ಬೇಕಿದ್ರೆ ಮಾಡಿ ಹೋಗು.
ಏನೇ, ನನ್ನ ಎದುರುಗಡೆ ನಿಂತ್ಕೊಂಡು ಮಾತಾಡೋಷ್ಟು ಧೈರ್ಯ ಬಂತ ನಿನಗೆ? ನಾನು ನಿನ್ನ ಅಣ್ಣ.
ಅಣ್ಣ ಆಗಿದ್ ಮಾತ್ರಕ್ಕೆ ನೀನು ಏನು ಹೇಳಿದ್ರು ನಾನು ಕೇಳ್ಬಿಡ್ಬೇಕಾ?
ಓಹೋ, ನೀನು ಇಷ್ಟೊಂದು ಹೆಚ್ಕೊಂಡಿದ್ಯಾ? ಹ್ಞೂ, ಇರಲಿ, ನನಗೂ ಸಮಯ ಬರುತ್ತೆ.
ಅಣ್ಣ ತಂಗಿ ಜೋರಾಗಿ ಜಗಳ ಆಡೋದು ಕೇಳಿ ಕಾಮಾಕ್ಷಮ್ಮ ಅಲ್ಲಿಗೆ ಬರ್ತಾರೆ.
ಏನಾಯ್ತು? ಯಾಕಿಬ್ರು ಜಗಳ ಆಡ್ತಿದ್ದೀರಾ?
ನೋಡಮ್ಮ, ಒಣಗಿರೋ ಬಟ್ಟೆ ಎಲ್ಲ ಮಡ್ಸಿಡ್ಬೇಕಂತೆ, ನಾನು ದೇವ್ರಿಗೆ ದೀಪ ಹಚ್ಬೇಕಂತೆ.
ಅವಳು ಯಾಕೋ ಮಾಡ್ತಾಳೆ? ಅವಳಿಗೆ ಎಕ್ಸಾಮ್ಸ್ ಇದೆ, ಓದ್ಕೋಬೇಕು. ಮನೆ ಸೊಸೆನ ಆರಾಮಾಗಿ ಹನಿಮೂನ್ಗೆ ಹೋಗು ಅಂತ ಕಳಿಸ್ಬಿಟ್ಟು ಇಲ್ಲಿ ಎಲ್ಲ ಕೆಲಸನೂ ನನ್ನ ಮಗ್ಳಿಗೆ ಹೇಳ್ತಿದ್ಯಾ ನೀನು?
ಎಕ್ಸಾಮ? ಯಾವ ಎಕ್ಸಾಮು ಇಲ್ಲ, ಬರೀ ನಾಟಕ. ಈಗ ತಾನೇ ಯಾರ ಹತ್ರನೋ ಫೋನಲ್ಲಿ ಹೇಳ್ತಾ ಇದ್ಲು, ಈಗ ಸದ್ಯಕ್ಕೆ ನನಗೆ ಎಕ್ಸಾಮ್ ಇಲ್ಲ, ಆರಾಮಾಗಿದ್ದೀನಿ, ಫ್ರೆಶ್ ಅಪ್ ಆಗಿ ಬಂದು ನಿನ್ನನ್ನು ಭೇಟಿ ಮಾಡ್ತೀನಿ ಅಂತ. ಅದಕ್ಕೆಲ್ಲ ಇವಳಿಗೆ ಟೈಮ್ ಇರುತ್ತೆ. ಮನೇಲಿ ಒಂದು ಸ್ವಲ್ಪ ಕೆಲಸ ಮಾಡು ಅಂದ್ರೆ ಆಗಲ್ಲ.
ಅವಳು ಯಾಕೋ ಕೆಲಸ ಮಾಡಬೇಕು? ಅವಳು ಈ ಮನೆ ಸೊಸೆ ಅಲ್ಲ, ಈ ಮನೆ ಮಗಳು.
ಹ್ಞೂ, ಈ ಮನೆ ಮಗಳಾಗಿ ಇಲ್ಲೇ ಇರಲ್ವಲ್ಲ, ಇನ್ನೊಬ್ರ ಮನೆ ಸೊಸೆಯಾಗಿ ಹೋಗ್ಲೇಬೇಕಲ್ಲ. ಅಲ್ಲಿ ಹೋದ್ಮೇಲೆ ಅವ್ರು ನಿನಗೆ ಉಗಿಯೋದು, ನಿಮ್ಮ ಮಗಳಿಗೆ ಏನು ಕೆಲಸ ಕಲ್ಸಿದ್ದೀರಾ ಅಂತ.
ಈಗೇನು ಬಟ್ಟೆ ಮಡ್ಸಿಡ್ಬೇಕು ತಾನೇ, ನಾನು ಮಾಡ್ಕೋತೀನಿ ಬಿಡು.
ನೋಡು, ಎಲ್ಲ ಕೆಲಸನೂ ಇಬ್ರು ಹಂಚ್ಕೊಂಡು ಮಾಡಬೇಕು. ಇಷ್ಟು ದಿನ ಒಂದು ಕೆಲಸನೂ ಮಾಡಿಲ್ಲ ನೀವಿಬ್ರು, ಎಲ್ಲ ಅತ್ತಿಗೆನೇ ಮಾಡಿದ್ದಾರೆ. ನಿಮ್ಮಿಬ್ರು ಪ್ಲಾನ್ ಏನು ಅಂತ ನನಗೆ ಚೆನ್ನಾಗಿ ಗೊತ್ತು.
ಅಲ್ಲ ಕಣೆ, ನಿನಗೆ ಫೋನಲ್ಲಿ ಮಾತಾಡ್ಬೇಕಾದ್ರೆ ರೂಮಿಗೆ ಯಾರು ಬರ್ತಾರೆ ಹೋಗ್ತಾರೆ ಅಂತ ನೋಡ್ಕೊಂಡು ಮಾತಾಡೋಕ್ಕಾಗಲ್ವಾ?
ಇದೊಳ್ಳೆ ಕಥೆ ಆಯ್ತು. ಅವ್ನು ರೂಮಿಗೆ ಬರ್ತಾನೆ ಅಂತ ನನಗೆ ಕನ್ಸ ಬಿದ್ದಿರುತ್ತೆ. ಅದು ಅಲ್ಲದೆ ನಾನು ಆ ಕಡೆ ತಿರ್ಕೊಂಡು ಮಾತಾಡ್ತಿದ್ದೆ, ಅವ್ನು ಬಂದು ನಿಂತ್ಕೊಂಡಿದ್ದೆ, ನನಗೆ ಗೊತ್ತಿಲ್ಲ.
ಹೋಗ್ಲಿ ಬಿಡು, ಇನ್ನೇನು ಮಾಡೋದು? ಇವನ್ ಬೇರೆ ಇಲ್ಲೇ ಇದ್ದಾನೆ. ಇವನಿಲ್ಲಿರೋವರೆಗೂ ಹೇಗೋ ಕೆಲಸನೋ ಏನೋ ಮಾಡಿಕೊಂಡು ಮ್ಯಾನೇಜ್ ಮಾಡಿಬಿಡೋಣ. ಅದು ಅಲ್ಲದೆ ನನ್ನ ಮಂಡಿ ನೋವು ಅಂತ ಸುಳ್ಳು ಹೇಳಿರೋದು, ನೀನು ಎಕ್ಸಾಮ್ ಅಂತ ಸುಳ್ಳು ಹೇಳಿರೋದು ಎರಡೂ ಅವನಿಗೆ ಗೊತ್ತಾಗೋಗಿದೆ. ಈಗೇನು ಮಾಡೋಕ್ಕಾಗಲ್ಲ. ಇವನು ಊರಿಗೆ ಹೋಗಲಿ, ಆಮೇಲೆ ಮತ್ತೆ ನಮ್ಮ ಆಟ ಶುರು ಮಾಡಿಕೊಂಡ್ರೆ ಆಯಿತು.
ಸರಿ ಬಿಡು, ಎಲ್ಲ ಕೆಲಸ ಮುಗಿಸಿ ನಾನು ನನ್ನ ಫ್ರೆಂಡ್ ಮನೆಗೆ ಹೋಗಿ ಬರ್ತೀನಿ.
ಈಗ ಸುರೇಶಂಗೂ ಫೋನ್ ಮಾಡೋ ಹಾಗಿಲ್ಲ, ನನಗೆ ಹುಷಾರಿಲ್ಲ ಬಾ ಅಂತ. ಇವನು ಬೇರೆ ಇಲ್ಲೇ ಇದ್ದಾನೆ. ಇವನು ಬರಲಿಲ್ಲ ಅಂದಿದ್ರೆ ನಾನು ಏನು ಹೇಳಿದ್ರು ಸುರೇಶ ನಂಬಿರೋನು. ಮಹೇಶಂಗೆ ಹೆದರ್ಕೊಂಡು ಕಾಮಾಕ್ಷಮ್ಮ ಶಾಲಿನಿ ಇಬ್ರು ಅವ್ನು ಏನು ಹೇಳ್ತಾನೋ ಎಲ್ಲ ಕೆಲಸನೂ ಮಾಡ್ತಿರ್ತಾರೆ. ಯಪ್ಪ, ನನಗಂತೂ ಆಗ್ತಾನೆ ಇಲ್ಲ ಕಣೆ ಶಾಲಿನಿ. ಕೆಲಸ ಮಾಡಿ ಎಷ್ಟೋ ದಿನಗಳಾಗೋಯ್ತು. ಸುಮ್ಮ ಈ ಮನೆಗೆ ಬಂದ್ಮೇಲಂತೂ ಒಂದು ಕಡ್ಡಿ ಈ ಕಡೆಯಿಂದ ಆ ಕಡೆ ಎತ್ತಿಟ್ಟಿಲ್ಲ ನಾನು. ಇವನಿಗೋಸ್ಕರ ಹೆದರ್ಕೊಂಡು ನಾವು ಕೆಲಸ ಮಾಡಬೇಕಾಗಿದೆ ನೋಡು. ಹೌದಮ್ಮ, ನಿನ್ನೆ ನಾನು ಫ್ರೆಂಡ್ ಜೊತೆ ಮಾತಾಡೋಕ್ಕೆ ಅಂತ ಹೋಗಿದ್ದು, ಒಂದು ಅರ್ಧ ಗಂಟೆ ಮಾತ್ರ ಮಾತಾಡಿದ್ದು, ಬರೀ ಮನೆಯಲ್ಲೇ ಆ ಕೆಲಸ ಆಗೋಯ್ತು. ಶಾಲಿನಿ, ಒಂದು ಐಡಿಯಾ ಕಣೆ. ಇವತ್ತು ಸಂಜೆ ನಿನ್ನ ಕಾಲೇಜ್ ಮುಗಿಸ್ಕೊಂಡು ಸೀದಾ ನಿನ್ನ ಫ್ರೆಂಡ್ ಮನೆಗೆ ಹೊಟ್ಟೋಗು. ರಾತ್ರಿ ಏಳುವರೆ ಎಂಟು ಗಂಟೆ ಹಂಗೆ ಬಾ. ನಾನು ಹೇಗೂ ಐದೂವರೆಗೆ ಗಣಪತಿ ದೇವಸ್ಥಾನದಲ್ಲಿ ಭಜನೆ ಇದೆಯಲ್ಲ, ಅಲ್ಲಿಗೆ ಹೊಟ್ಟೋಗ್ತೀನಿ. ಮಹಾಮಂಗಳಾರತಿ ಆಗೋದು ಎಂಟೂವರೆ ಆಗುತ್ತೆ, ಅದನ್ನು ಮುಗಿಸ್ಕೊಂಡು ಬರ್ತೀನಿ. ಮನೇಲಿ ಇವನೊಬ್ಬನೇ ಇರಲಿ, ಅದು ಏನು ಮಾಡ್ಕೊಳ್ತಾನೋ ನೋಡೋಣ.
ಒಳ್ಳೆ ಐಡಿಯಾ ಕಣಮ್ಮ, ಹಾಗೆ ಮಾಡ್ತೀನಿ.
ಕೆಲಸದಿಂದ ತಪ್ಪಿಸ್ಕೊಳ್ಳೋಕೆ ಎಷ್ಟೆಲ್ಲ ಮಾಡ್ತೀರಾ ಅಲ್ಲ ನೀವು? ಓ ಮಹೇಶ, ಯಾವಾಗ ಬಂದ್ಯೋ? ನಾನು ಬಂದು ಎರಡು ಮೂರು ದಿನ ಆಯಿತು. ಹೇಗಿದ್ಯಾ? ನಾನು ಚೆನ್ನಾಗಿದ್ದೀನಿ ಕಣೋ. ಮನೆ ಕಡೆ ಬರಲೇ ಇಲ್ಲ. ಹೀಗೆ ಸಮಯನೇ ಸಿಗ್ಲಿಲ್ಲ ನನಗೆ. ಊರಿಗೆ ಬಂದಾಗ್ಲಿಲ್ಲ ಈ ಜಾಗಕ್ಕೆ ಬಂದು ಸ್ವಲ್ಪ ಹೊತ್ತು ಕೂತ್ಕೊಂಡ್ರೆ ನೆಮ್ಮದಿ, ಹಾಗಾಗಿ ಕೂತ್ಕೊಂಡೆ. ಅದೇ ಅನ್ಕೊಂಡೆ ನಾನು, ಇದೇನಪ್ಪ ಮಹೇಶನ್ ಬಿಟ್ರೆ ಈ ಜಾಗದಲ್ಲಿ ಬೇರೆ ಯಾರು ಕೂತ್ಕೊಳ್ಳೋದೇ ಇಲ್ಲ, ಮಹೇಶನ ಅಂತ ನೋಡಿದ್ರೆ ನೀನೆ.
ಅಯ್ಯೋ, ಮಹೇಶ ಇಲ್ಲೇ ಕೂತಿದ್ದಾನೆ. ಈಗ ಕೇಳ್ತಾನೆ ಈ ಕಡೆ ಯಾಕೆ ಬಂದೆ ಅಂತ. ಏನಪ್ಪ ಹೇಳೋದು?
ಶಾಲಿನಿ.
ಅಣ್ಣ.
ಕಾಲೇಜ್ ಮುಗಿಸ್ಕೊಂಡು ಮನೆಗೆ ಹೋಗೋದ್ ಬಿಟ್ಟು ಈ ಕಡೆ ಯಾಕೆ ಹೋಗ್ತಿದ್ಯಾ? ಸರಿ ಮಹೇಶ, ಬಂದು ಹೋಗೋ ಮನೆಗೆ. ಸರಿ ಕಣ, ಬರ್ತೀನಿ.
ಅದು ಅಣ್ಣ, ನನ್ನ ಫ್ರೆಂಡ್ ಮನೆಗೆ ಹೋಗ್ಬೇಕಿತ್ತು.
ಕಾಲೇಜ್ ಮುಗಿಸ್ಕೊಂಡು ಸೀದಾ ಮನೆಗೆ ಬರೋದು ಕಲ್ತ್ಕೊ. ಅಲ್ಲಿ ಇಲ್ಲಿ ಯಾಕೆ ಹೋಗ್ಬೇಕು? ನಡಿ ಮನೆಗೆ.
ಶಾಲಿನಿ ವಿಧಿ ಇಲ್ಲದೆ ಅಣ್ಣನ ಜೊತೆ ತನ್ನ ಮನೆಗೆ ಹೋಗ್ತಾಳೆ. ಈ ಕಡೆ ಕಾಮಾಕ್ಷಮ್ಮ ದೇವಸ್ಥಾನಕ್ಕೆ ಹೋಗೋಣ ಅಂತ ರೆಡಿಯಾಗಿ ನಿಂತಿರ್ತಾರೆ.
ಇದೇನಮ್ಮ, ಎಲ್ಲಾದ್ರೂ ಹೊರಗಡೆ ಹೊರಟಿದ್ಯಾ?
ಹ್ಞೂ ಕಣ, ಆ, ಗಣಪತಿ ದೇವಸ್ಥಾನಕ್ಕೆ ಹೊರಟಿದ್ದೀನಿ. ಎಂಟುವರೆಗೆ ಮಹಾಮಂಗಳಾರತಿ, ಎಲ್ಲ ಮುಗಿಸ್ಕೊಂಡು ಬರ್ತೀನಿ. ಶಾಲಿನಿ, ಅದೇನೋ ಅಸೈನ್ಮೆಂಟ್ ಬರ್ಕೋಬೇಕು, ಕಾಲೇಜ್ ಮುಗಿಸ್ಕೊಂಡು ಹಾಗೆ ಫ್ರೆಂಡ್ ಮನೆಗೆ ಹೋಗ್ತೀನಿ ಅಂತ ಹೇಳಿದ್ದೆ. ಹೌದು ಅಮ್ಮ, ಆ- ಆದ್ರೆ ಅಣ್ಣ ಎಲ್ಲೂ ಬೇಡ ನಡಿ ಮನೆಗೆ ಅಂತ ಕರ್ಕೊಂಡು ಬಂದ.
ಅಲ್ಲ ಕಣಮ್ಮ, ಈಗ ಇನ್ನೂ ಐದು ಕಾಲು. ನೀನು ಹೋಗಿ ದೇವಸ್ಥಾನದಲ್ಲಿ ಕೂತ್ಕೊಂಡ್ರೆ ರಾತ್ರಿ ಅಡುಗೆ ಮಾಡೋರು ಯಾರು?
ಅಯ್ಯೋ, ಹಾಗಂತ ಒಂದ್ ಕಡೆ ಹೋಗದೆ ಬರ್ದೇ ಇರಕ್ಕಾಗತ್ತೇನೋ?
ಅಲ್ಲ, ಹೇಗೂ ಭಜನೆ ಶುರುವಾಗೋದು ಆರು ಗಂಟೆಗಲ್ವಾ? ಈಗಲೇ ಏನಾದರೂ ಮಾಡಿಟ್ಟು ಹೋಗು.
ಈಗಲೇ ಮಾಡಿದ್ರೆ ರಾತ್ರಿ ಅಷ್ಟೊತ್ತಿಗೆಲ್ಲ ಆರೋಗುತ್ ಕಣ.
ಹ್ಞೂ ಸರಿ, ಒಂದು ಕೆಲಸ ಮಾಡು. ಹೇಗೂ ನಿನಗೆ ತುಂಬ ಮಂಡಿ ನೋವು, ಒಂದೇ ಸಮ ಕೂತ್ಕೊಂಡು ಭಜನೆ ಅಂತೂ ಮಾಡೋಕ್ಕಾಗಲ್ಲ. ಎಂಟುವರೆಗೆ ಮಹಾಮಂಗಳಾರತಿ ತಾನೆ? ಎಂಟು ಕಾಲಕ್ಕೆ ನಾನು ಇಲ್ಲಿಂದ ನನ್ನ ಬೈಕಲ್ಲಿ ಇನ್ನ ಕರ್ಕೊಂಡು ಹೋಗ್ತೀನಿ. ಮಂಗಳಾರತಿ ಮುಗಿಸ್ಕೊಂಡು ಇಬ್ರು ವಾಪಸ್ ಮನೆಗೆ ಬರೋಣ. ಅಷ್ಟರಲ್ಲಿ ಅಡುಗೆ ಮಾಡ್ಬಿಡು.
ಇವಾಗ ಹೋಗ್ತೀನಿ ಅಂದ್ರೆ ಅಡಿಗೆ ಮಾಡಿಟ್ಟು ಹೋಗು ಅಂತಾನೆ, ಆಮೇಲೆ ಹೋಗ್ತೀನಿ ಅಂದ್ರೆ ನಾನೇ ಬಿಡ್ತೀನಿ ಅಂತಾನೆ. ಇನ್ನೇನು ಮಾಡೋದು, ಅಡಿಗೆ ಮಾಡಲೇಬೇಕು. ಸರಿ, ಒಂದು ಏಳುವರೆ ಹಾಗೆ ಅಡಿಗೆಗೆ ಇಡ್ತೀನಿ. ಅಡಿಗೆ ಮಾಡಿ ಮುಗಿಯೋ ಅಷ್ಟರಲ್ಲಿ ನೀನು ರೆಡಿಯಾಗಿರು, ನಾನು ನೀನು ದೇವಸ್ಥಾನಕ್ಕೆ ಹೋಗಿ ಬರೋಣ.
ಹ್ಞೂ ಸರಿ, ಹಾಗಾದ್ರೆ ನಾನೊಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ಶಾಲಿನಿ ನೋಡು, ಅಮ್ಮಂಗೆ ಬಗ್ಗಿ ಬಗ್ಗಿ ಕಸ ಗುಡ್ಸಿದ್ರೆ ಮಂಡಿ ನೋವು ಜೊತೆ ಸೊಂಟ ನೋವು ಬರುತ್ತೆ. ಒಂದು ಕಡೆಯಿಂದ ಎಲ್ಲ ಕಸ ಗುಡ್ಸ್ಕೊಂಡು ಬಂದ್ಬಿಡು. ಆಮೇಲೆ ಬಟ್ಟೆ ಎಲ್ಲ ಮಡ್ಚಿಟ್ಟು ನಿನ್ನೆ ಹಾಗೆ ಕೈಕಾಲು ಮುಖ ತೊಳ್ಕೊಂಡು ದೀಪ ಹಚ್ಬಿಡು, ಸರಿನಾ?
ಹೆಂಗೋ ಅವ್ನು ಬರೋ ಅಷ್ಟರಲ್ಲಿ ದೇವಸ್ಥಾನಕ್ಕೆ ಕೊಟ್ಟೋಗೋಣ ಅಂತ ಪ್ಲಾನ್ ಹಾಕಿದೆ. ನೀನೊಬ್ಳು ಪೆದಿ ಥರ ಹೋಗಿ ಹೋಗಿ ಇವನ್ ಕೈಲಿ ಸಿಕ್ಕಾಕೊಂಡಿಯಲ್ಲ.
ಅಮ್ಮ, ನನಗೇನು ಗೊತ್ತು ಅಣ್ಣ ಅಲ್ಲಿ ಬಂದು ಕುತ್ಕೋತಾನೆ ಅಂತ. ನಾನು ಮಾಮೂಲಿ ಫ್ರೆಂಡ್ ಮನೆಗೆ ಹೋಗೋ ಥರನೇ ಹೋದೆ. ಅಣ್ಣ ಮಂಜಣ್ಣನ ಜೊತೆ ಮಾತಾಡ್ತಾ ಅಲ್ಲಿ ಕುತ್ಕೊಂಡಿದ್ದ. ನಾನು ಅದೇ ದಾರಿಲಿ ಬಂದೆ, ಎಲ್ಲೂ ಹೋಗೋದು ಬೇಡ ಅಂತ ಹೇಳಿ ಮನೆಗೆ ಬೈದು ಕರ್ಕೊಂಡು ಬಂದ. ನೀನು ಒಳ್ಳೆ ಎಲ್ಲದಕ್ಕೂ ನಂದೇ ತಪ್ಪು ಅನ್ನೋ ಥರ ಮಾತಾಡ್ತಿದ್ಯಲ್ಲ. ಕಡೆಗೂ ಮಹೇಶ ತನ್ನ ತಾಯಿ ತಂಗಿ ಕೈಲಿ ಎಲ್ಲ ಕೆಲಸನೂ ಮಾಡಿಸ್ತಾನೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.